Everyone, welcome to our channel. ಇವತ್ತಿನ ದಿನ ನಾನು ಈ ಅಲೋವೆರಾ ಗಿಡದ ಉಪಯೋಗಗಳನ್ನು ತಿಳಿಸಿಕೊಡ್ತೇನೆ. ಇದು ಯಾವ ರೀತಿಯಾಗಿ ನಮ್ಮ ಕೂದಲಿನ ಸೌಂದರ್ಯ ಮತ್ತು ನಮ್ಮ ಮುಖದ ಸೌಂದರ್ಯಕ್ಕೆ ಸಹಾಯಕಾರಿಯಾಗಿ ಕೆಲಸವನ್ನು ಮಾಡ್ತತಿ ಅನ್ನೋದನ್ನು ತಿಳಿಸಿಕೊಡ್ತೇನೆ. ಆದ್ದರಿಂದ ದಯವಿಟ್ಟು ಯಾರು ಈ ವಿಡಿಯೋನ ನೋಡತ್ತಿರಲ್ಲ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ. ತುಂಬ ಉಪಯುಕ್ತ ಮಾಹಿತಿ ಐತಿ. ಲೋಳೆ ಸರದ ಬೆನಿಫಿಟ್ಸ್ ಏನು, ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡಿದ್ರೆ ನಮ್ಮ ಸೌಂದರ್ಯವನ್ನು ಹೆಚ್ಚಿಸ್ಕೋಬಹುದು ಅಂಥೇಳಿ ತಿಳಿಸಿಕೊಡ್ತಾನೆ. ಬರ್ರಿ ಹಂಗಾರ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲೋಳೆ ಸರ ಲೋಳೆ ಸರದ ಗಿಡ ಯಾರ ಮನೆಯೊಳಗೆ ಇರುವುದಿಲ್ಲ ಹೇಳ್ರಿ? ಅದರಲ್ಲೂ ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರ ಮನೆಯ ಪಾಟಲ್ಲಿ ಒಂದೊಂದು ಅಲೋವೆರಾದ ಗಿಡವನ್ನು ಬೆಳೆಸೇ ಬೆಳೆಸಿರ್ತಾರೆ. ಅದು ನಮ್ಮ ಸೌಂದರ್ಯಕ್ಕೆ ಅಷ್ಟೇ ಅಲ್ದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತತಿ. ಇದರಿಂದ ತುಂಬ ಬೆನಿಫಿಟ್ಸ್ ಅದಾವ. ಆಮೇಲೆ ಇದನ್ನು ನಾವು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಈ ಅಲೋವೆರಾದ ತಿಳಿಲನ್ನು ಸೇವಿಸ್ತಾ ಬಂದ್ರೆ ನಮ್ಮ
ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರ ಮನೆಗಳಲ್ಲಿ ಪಾಟ್ಗಳಲ್ಲಿ ಈ ಲೋಳೆ ಸರವನ್ನು ಬೆಳೆದೇ ಬೆಳೆದಿರ್ತಾರೆ.
ಲೋಳೆ ಸರ ಲೋಳೆ ಸರದ ಗಿಡ ಯಾರ ಮನೆಯೊಳಗೆ ಇರುವುದಿಲ್ಲ ಹೇಳ್ರಿ? ಅದರಲ್ಲೂ ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರ ಮನೆಯ ಪಾಟಲ್ಲಿ ಒಂದೊಂದು ಅಲೋವೆರಾದ ಗಿಡವನ್ನು ಬೆಳೆಸೇ ಬೆಳೆಸಿರ್ತಾರೆ.
ಇದು ತುಂಬ ಉಪಯುಕ್ತವಾಗಿ ನಮ್ಮ ಆರೋಗ್ಯಕ್ಕೂ ಆಗಿರಬಹುದು, ನಮ್ಮ ಸೌಂದರ್ಯಕ್ಕೂ ಆಗಿರಬಹುದು, ಅಷ್ಟೇ ಒಂದು ಪರಿಣಾಮಕಾರಿಯಾದ ಔಷಧಿ ಆಗೈತಿ.
ಅದು ನಮ್ಮ ಸೌಂದರ್ಯಕ್ಕೆ ಅಷ್ಟೇ ಅಲ್ದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡ್ತತಿ.
ಈಗ ನಾನು ಫಸ್ಟಿಗೆ ಇದನ್ನು ಯಾವ ರೀತಿಯಾಗಿ ನಮ್ಮ ಕೂದಲಿಗೆ ಅಪ್ಲೈ ಮಾಡ್ತಾ ಬಂದ್ರೆ ನಮ್ಮ ಕೂದಲಿನ ಆರೈಕೆ ಮತ್ತು ನಮ್ಮ ಕೂದಲಿನ ಸೌಂದರ್ಯವನ್ನು ಹೆಚ್ಚಿಸ್ಕೋಬಹುದು ಅನ್ನೋದನ್ನು ತಿಳಿಸಿಕೊಡ್ತಾನೆ.
ಇದರಿಂದ ತುಂಬ ಬೆನಿಫಿಟ್ಸ್ ಅದಾವ. ಆಮೇಲೆ ಇದನ್ನು ನಾವು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಈ ಅಲೋವೆರಾದ ತಿಳಿಲನ್ನು ಸೇವಿಸ್ತಾ ಬಂದ್ರೆ ನಮ್ಮ
ಫಸ್ಟಿಗೆ ನಾನು ಏನು ಹೇಳ್ತೇನೆಂದ್ರೆ, ಹೇರ್ ಫಾಲ್ ಜಾಸ್ತಿ ಆಗ್ತಿರ್ತೈತಲ್ಲ, ಒಟ್ಟು ಕಂಟ್ರೋಲ ಆಗ್ತಿರೋದಿಲ್ಲ. ನೀವು ಹಲವಾರು ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡಿರ್ತೀರಿ, ಆಮೇಲೆ ಏನೇನೋ ರೆಮಿಡಿಗಳನ್ನು, ಹೋಮ್ ರೆಮಿಡಿಗಳನ್ನು ಟ್ರೈ ಮಾಡಿರ್ತೀರಿ, ಬಟ್ ಆದರೂ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗ್ತಿರೋದಿಲ್ಲ. ಅಂಥವರಿಗೆ ನಾನು ಒಂದು ಸಿಂಪಲ್ ಆಗಿರುವಂತಹ ರೆಮಿಡಿ ಹೇಳ್ತೇನೆ. ಈ ರೆಮಿಡಿನ ನೀವು ಟ್ರೈ ಮಾಡಿದ್ದ ಖರೆ ಆದ್ರೆ ಇದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತತಿ ವೆರಿ ಫಾಸ್ಟಾಗಿ. ಬರ್ರಿ ಹಂಗಾರ ಆ ರೆಮಿಡಿ ಏನಂಥೇಳಿ ಹೇಳ್ತಾನೆ. ನೀವು ಏನು ಮಾಡ್ಬೇಕಂದ್ರೆ, ಅಲೋವೆರಾ ಗಿಡದ ಎಸಳು ಏನಿರ್ತತಲ್ಲ ಅದನ್ನು ಕಟ್ ಮಾಡ್ಕೊಂಡು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದರ ಒಂದು ಹಳದಿ ರಸ ಬರ್ತತಿ, ಅದನ್ನು ನೀವು ಸ್ಕಿಪ್ ಮಾಡ್ಬೇಕು. ಅದನ್ನು ಚೆನ್ನಾಗಿ ವಾಶ್ ಮಾಡ್ಬೇಕು. ಆ ರಸನ ಅದನ್ನು ಹಾಕಬಾರ್ದು, ಅದರಿಂದ ಏನೂ ಯೂಸ್ ಇಲ್ಲ, ಅದರಿಂದ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತತಿ. ಆದ್ದರಿಂದ ನೀವು ಮುಖಕ್ಕೆ ಅಪ್ಲೈ ಮಾಡಿರಿ ಅಥವಾ ಕೂದಲಿಗೆ ಅಪ್ಲೈ ಮಾಡಿರಿ, ಆ ರಸವನ್ನು ಚೆನ್ನಾಗಿ ವಾಶ್ ಮಾಡಿ ತೆಗೆದು ಬಿಡ್ಬೇಕು. ಅದನ್ನು ತೆಗೆದು ಆಮೇಲೆ ಅದರೊಳಗೆ ಬಿಳಿ ತಿಳಲು ಏನಿರ್ತತಲ್ಲ ಅದನ್ನಷ್ಟು ಜೆಲ್ಲ ತಕ್ಕೋಬೇಕು. ಅದನ್ನು ತಕ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದೆರಡು ದಾಸವಾಳದ ಹೂವು, ದಾಸವಾಳದ ಎಲೆ, ಆಮೇಲೆ ಒಂದೆಸಳು ಕರಿಬೇವು, ಆಮೇಲೆ ನೀವು ಓವರ್ ನೈಟ್ ನಾಳೆ ಪ್ಯಾಕ್ ಹಾಕೋತೀರಂದ್ರೆ ಇವತ್ತರಂತನ ನೈಟ್ ನೀವು ಮೆಂತ್ಯ ಕಾಳನ್ನು ನೆನೆ ಇಡ್ಬೇಕು. ವಾಶ್ ಮಾಡಿಬಿಟ್ಟು ಹಾಕಿಬಿಟ್ರೆ ಅದನ್ನು ನೀರಿನ ಸಮೇತನ ನಾವು ರುಬ್ಕೋಬಹುದು. ಈ ಎಲ್ಲವನ್ನು ಆ್ಯಡ್ ಮಾಡಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೋರಿ. ರುಬ್ಕೊಂಡು ಆದಮೇಲೆ ಅದನ್ನು ಒಂದು ಬೌಲ್ಗೆ ತಕ್ಕೊಂಡು ಅದಕ್ಕೆ ನೀವು ಒಂದೆರಡು ಹನಿ ಬಾದಾಮಿ ಎಣ್ಣೆ ಅಥವಾ ಹರಳೆಣ್ಣೆಯನ್ನು ಮಿಕ್ಸ್ ಮಾಡ್ಬೇಕು. ಬಾದಾಮಿ ಎಣ್ಣೆ ಅಥವಾ ಹರಳೆಣ್ಣೆ ನಮ್ಮ ನೆತ್ತಿಗೆ ತಂಪು ಕೊಡ್ತತಿ, ಆಮೇಲೆ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುವಲ್ಲಿ ಸಹಾಯ ಮಾಡ್ತತಿ. ನಮ್ಮ ಕೂದಲು ಏನು ಬೊಕ್ಕ ಬೊಕ್ಕ ಆಗ್ತಿರ್ತತಲ್ಲ, ತಲೆ ಕೂದಲೆಲ್ಲ ಉದುರಿ, ಅದನ್ನು ಇದು ಕಂಟ್ರೋಲ್ ಮಾಡ್ತತಿ. ಆದ್ದರಿಂದ ಬಾದಾಮಿ ಎಣ್ಣೆ ಅಥವಾ ಹರಳೆಣ್ಣೆಯನ್ನು ಮಿಕ್ಸ್ ಮಾಡಿ ಅದನ್ನು ನಿಮ್ಮ ತಲೆಗೆ ಅಪ್ಲೈ ಮಾಡ್ಬೇಕು. ನೀವ ಅಪ್ಲೈ ಮಾಡ್ಕೋತಿದ್ರೆ ನೀವ ಮಾಡ್ಕೊರಿ, ಇಲ್ಲ ಯಾರ ಕಡೆ ಆದರೂ ಅದನ್ನು ತಲೆಗೆ ಹಚ್ಚಿಸ್ಕೊರಿ. ಆಮೇಲೆ ಇನ್ನೊಂದು ಏನಂದ್ರಿ, ನಾವು ತಲೆಗೆ ಯಾವುದೇ ಪ್ಯಾಕ್ ಹಾಲಿ ಹಾಕಲಿ ಅಥವಾ ಆಯಿಲ್ ಹಾಕಲಿ, ಫಸ್ಟ್ ಏನು ಮಾಡ್ಬೇಕಂದ್ರೆ ನಾವು ಚೆನ್ನಾಗಿ ತಲೆ ಬಾಚ್ಕೋಬೇಕು. ಏನು ಸಿಕ್ಕಿರ್ತತಲ್ಲ ಅದನ್ನೆಲ್ಲ ನೀಟಾಗಿ ಬಾಚ್ಕೊಂಡು ಬಿಡಿಸ್ಕೋಬೇಕು. ಆಮೇಲೆನ ನಾವು ಇದನ್ನು ತಲೆಗೆ ಅಪ್ಲೈ ಮಾಡಿ ಪ್ಯಾಕ್ ಹಾಕೋಬೇಕು. ಇದನ್ನು ನೀವು ವಾರದೊಳಗೆ ಎರಡು ಬಾರಿ ಮಾಡಿದ್ರೆ ಸಾಕು. ಕೇವಲ ಒಂದು ಸಾರಿ ಹಚ್ಚಿದಾಗನ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡ್ತತಿ. ನಿಮ್ಮ ಹೇರ್ ಫಾಲ್ ಎಷ್ಟೇ ಆಗ್ತಿದ್ರೂ ಕೂಡ ಕಂಟ್ರೋಲ್ ಆಗ್ತತಿ. ಆಮೇಲೆ ನಿಮ್ಮ ಕೂದಲು ಉದ್ದವಾಗಿ, ದಟ್ಟವಾಗಿ, ಶೈನಾಗಿ, ಪಳಪಳ ಅಂಥೇಳಿ ಲಾಂಗ್ ಹೇರಾಗಿ ಕನ್ವರ್ಟ್ ಆಗ್ತತಿ. ಇದನ್ನು ನೀವು ಹಚ್ಚಿಬಿಟ್ಟು ಒಂದು ಗಂಟೆ ಅಥವಾ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ಬೇಕು. ಇದನ್ನು ಅಪ್ಲೈ ಮಾಡ್ತಾ ಬರ್ರಿ, ನಿಮ್ಮ ಕೂದಲಿನ ಸೌಂದರ್ಯವನ್ನು ಹೆಚ್ಚಿಸ್ಕೋರಿ. ಆಮೇಲೆ ಇನ್ನೊಂದು ರೀ, ನಾವು ಯಾವುದೇ ಆಯಿಲ್ ಹಾಕಿದರೂ ಕೂಡ ನಮ್ಮ ಕೂದಲು ಬೆಳೀತಾನೇ ಇಲ್ಲ ಅಂತ ಅನ್ನೋರಿಗೆ ನಾನೊಂದು ಸಿಂಪಲ್ ಆಗಿರುವಂತಹ ಒಂದು ಸಂಜೀವಿನಿ ಸಮಾನವಾದ ಆಯಿಲ್ ರೆಡಿ ಮಾಡೋದು ಹೇಳ್ತೇನೆ. ಅದೇನಂದ್ರೆ, ಈ ಅಲೋವೆರಾವನ್ನು ತಗೊಂಡು ವಾಶ್ ಮಾಡ್ಕೊಂಡು ಇದರ ತಿಳಲೇನಿರ್ತತಲ್ಲ ಅದನ್ನು ಮಿಕ್ಸಿ ಜಾರ್ಗೆ ಹಾಕೋರಿ. ಹಾಕ್ಕೊಂಡು ಕೊಕೊನಟ್ ಆಯಿಲ್ ಜೊತೆ ಅದನ್ನು ಮಿಕ್ಸ್ ಮಾಡಿ ಕುದಿಯಾಕಿಡ್ಬೇಕು. ಅದಕ್ಕೆ ಚೂರು ಬಾದಾಮಿ ಎಣ್ಣೆ, ಹರಳೆಣ್ಣೆ, ಆಮ್ಯಾಗ ಎಳ್ಳೆಣ್ಣೆಯನ್ನು ಮಿಕ್ಸ್ ಮಾಡಿ, ಈ ನಾಲ್ಕು ಎಣ್ಣೆಯನ್ನು ಮಿಕ್ಸ್ ಮಾಡಿ ಅದನ್ನು ಫೈವ್ ಮಿನಿಟ್ಸ್ ಅಷ್ಟೇ ಕುದಿಸ್ಬೇಕು. ಕುದಿಸಿದ ಮೇಲೆ ಅದನ್ನು ನೀವು ವಾರದಲ್ಲಿ ಮೂರು ಬಾರಿ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಒಂದು ಗಂಟೆ ಬಿಟ್ಟು ತಲೆಯನ್ನು ವಾಶ್ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ಒಂದು ತಿಂಗಳು ಮಾಡ್ತಾ ಬಂದ್ರೆ ನಿಮ್ಗೆ ಕೂದಲು ಬೆಳಿತಾನೇ ಇಲ್ಲ ಅಂಥೇಳಿ ಅನ್ನೋರಿಗೆ ಒಂಥರ ನಿಮ್ಗೆ ಕೂದಲು ಕಟ್ ಮಾ ಕಟ್ ಮಾಡೋಕೆ ಇದು ಆಗೋದಿಲ್ಲ, ಟೈಮ್ ಸಿಗೋದಿಲ್ಲ, ಅಷ್ಟು ಕೂದಲು ಬೆಳವಣಿಗೆ ಆಗ್ತಾ ಬರ್ತತಿ. ಈಗ ಇಷ್ಟು ಇದು ನಮ್ಮ ಕೂದಲಿನ ಸೌಂದರ್ಯಕ್ಕೆ ಸಹಾಯಕಾರಿ ಆಗೈತಿ.
ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಲೋಳೆ ಸರ ಯಾವ ರೀತಿಯಾಗಿ ಉಪಯುಕ್ತವಾಗೈತೆ ಅಂಥೇಳಿ ತಿಳಿಸಿದೆ. ಈಗ ನೆಕ್ಸ್ಟ್ ನಮ್ಮ ಮುಖ, ನಮ್ಮ ಸ್ಕಿನ್ಗೆ ಇದು ಯಾವ ರೀತಿಯಾಗಿ ಹೆಲ್ಪ್ ಆಗ್ತತಿ ಅನ್ನೋದನ್ನು ಹೇಳ್ತೇನೆ, ಬರ್ರಿ ನೋಡೋಣ. ಫಸ್ಟಿಗೆ ಏನಂದ್ರಿ, ನಮ್ಮ ಸ್ಕಿನ್ ವೈಟನಿಂಗ್ ಆಗಾಕ, ಆಮೇಲೆ ಬ್ರೈಟನಿಂಗ್ ಆಗಾಕ, ಟ್ಯಾನ್ ರಿಮೂವ್ ಆಗಾಕ ನಾನೊಂದು ಸಿಂಪಲ್ ಆಗಿರುವಂತಹ ರೆಮಿಡಿ ಹೇಳ್ತೇನೆ. ಇದನ್ನು ನೀವು ಒಂದು ವಾರ ಅಪ್ಲೈ ಮಾಡ್ತಾ ಬಂದ್ರೆ ಸಾಕು, ನೀವು ಎಷ್ಟೇ ಕಪ್ಪಾಗಿದ್ದರೂ ಕೂಡ ಚೂರು ಚೂರೇ ಬೆಳ್ಳಗಾಗ್ತಾ ಬರ್ತೀರಿ. ಆಮೇಲೆ ಅದೇನಂದ್ರಿ, ಅಲೋವೆರಾ ಜೆಲ್ಲನ್ನು ತಗೊಂಡು ವಾಶ್ ಮಾಡಿಬಿಟ್ಟು ಅಲೋವೆರಾ ಜೆಲ್ಲನ್ನು ತಕ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ ಅಕ್ಕಿ ಹಿಟ್ಟು, ಒಂದು ಸ್ಪೂನ ಕಡಲೆ ಹಿಟ್ಟು, ಆಮೇಲೆ ಒಂದು ಸ್ಪೂನ ಹೆಸರುಬೇಳೆ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಚಿಟಿಕೆ ಅರಿಶಿನವನ್ನು ಹಾಕೋಬೇಕು. ಆಮೇಲೆ ಇನ್ನೊಂದೇನಂದ್ರಿ, ಈ ಪ್ಯಾಕನ್ನು ನೀವು ಆಯ್ಲಿ ಸ್ಕಿನ್ ಆಗಿರ್ಬೋದು, ಡ್ರೈ ಸ್ಕಿನ್ ಆಗಿರಬಹುದು, ಇಬ್ಬರೂ ಕೂಡ ಅಪ್ಲೈ ಮಾಡ್ಕೋಬಹುದು. ಇದಕ್ಕೆ ನೀವು ಡ್ರೈ ಸ್ಕಿನ್ ಆಗಿದ್ರೆ ಕೊಕೊನಟ್ ಆಯಿಲ್ ಮಿಕ್ಸ್ ಮಾಡ್ಕೋರಿ, ಮಿಲ್ಕ್ ಹಾಕೋರಿ, ಚೂರು ನಡಿತೈತಿ. ನಿಮ್ದೇನಾದರೂ ಆಯ್ಲಿ ಸ್ಕಿನ್ ಅವ್ರು ಆಗಿದ್ರೆ ಆಯಿಲ್ ಕಂಟೆಂಟ್ ಇರುವಂತಹ ಯಾವ ಇಂಗ್ರೀಡಿಯೆಂಟ್ಸು ಕೂಡ ಇದಕ್ಕೆ ಆ್ಯಡ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಅಷ್ಟ ಹಾಕಿ ಅಪ್ಲೈ ಮಾಡ್ಕೊರಿ. ಈ ಪ್ಯಾಕನ್ನು ನೀವು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿ ವಾಶ್ ಮಾಡಿ ನೋಡಿರಿ, ನಿಮ್ಮ ಮುಖ ಎಷ್ಟು ಶೈನ್ ಆಗಿ ಪಳಪಳ ಅಂಥೇಳಿ ಹೊಳಿತತಿ. ಆಮೇಲೆ ತುಂಬ ಜಾಸ್ತಿ ಜನಕ್ಕೆ ಮೊಡವೆಗಳು ಒಟ್ಟು ಹೋಗ್ತಾನೆ ಇರೋದಿಲ್ಲ. ಏನೇನೋ ಅಪ್ಲೈ ಮಾಡಿರ್ತೇವೆ, ತುಂಬ ಯೂಸ್ ಮಾಡಿಬಿಟ್ಟಿರ್ತೇವೆ ಪ್ರಾಡಕ್ಟ್ಸ್ ಅದು, ಆಮೇಲೆ ಹೋಮ್ ರೆಮಿಡಿ ಕೂಡ ಟ್ರೈ ಮಾಡಿರ್ತೇವೆ. ಅಂಥವರಿಗೆ ಏನಂದ್ರೆ ಈ ಅಲೋವೆರಾ ಜೆಲ್ಲನ್ನು ತೆಕ್ಕೊಂಡು ಬೇವಿನ ಎಲೆ ಏನು ಬರ್ತೈತಲ್ಲ, ಬೇವಿನ ಎಲೆ, ಆಮೇಲೆ ಅರಿಶಿನ ಪುಡಿಯನ್ನು ನಾವು ಅಡಿಗೆಗೆ ಯೂಸ್ ಮಾಡ್ತೇವಲ್ಲ ಆ ಅರಿಶಿನ ಪುಡಿಯೆಲ್ಲ, ನೀವು ನ್ಯಾಚುರಲ್ ಅರಿಶಿನ ಬೇರನ್ನು ತೊಗೊಂಬಂದು ಅದನ್ನು ತೇಯ್ದು ಈ ಮೂರನ್ನು ಮಿಕ್ಸ್ ಮಾಡಿ ಇದರ ಪೇಸ್ಟನ್ನು ರೆಡಿ ಮಾಡಿ ರಾತ್ರಿ ಮಲಗುವ ಮುಂಚೆ ಮುಖಕ್ಕೆ ಅಪ್ಲೈ ಮಾಡಿ ಮಲ್ಕೋಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಮುಖವನ್ನು ವಾಶ್ ಮಾಡ್ಕೋಬೇಕು. ಕೇವಲ ಐದು ಅಥವಾ ಆರು ದಿನದಲ್ಲಿ ನೀವು ಟ್ರೈ ಮಾಡಿ ನೋಡ್ರಿ, ನಿಮಗೆ ಎಷ್ಟೇ ಮೊಡವೆಗಳಿದ್ದರೂ ಕೂಡ, ಆಮೇಲೆ ಮೊಡವೆಯ ಕಲೆಗಳಿದ್ದರೂ ಕೂಡ ಅದು ನಿಮಗೆ ಸಾಲ್ವ್ ಆಗ್ತಾ ಬರ್ತತಿ. ಆಮೇಲೆ ಕೆಲವೊಂದಿಷ್ಟು ಜನರಿಗೆ ಓಪನ್ ಪೋರ್ಸ್ ಸಮಸ್ಯೆ ಹೆಚ್ಚಾಗಿ ಕಾಡ್ತಿರ್ತತಿ. ಆ ಓಪನ್ ಪೋರ್ಸ್ ಸಮಸ್ಯೆ ಇರೋರು ಏನು ಮಾಡ್ಬೇಕಂದ್ರೆ ಅಲೋವೆರಾ ಜೆಲ್ ಜೊತೆಗೆ ಈ ಆಲೂಗೆಡ್ಡೆಯ ರಸವನ್ನು ತೆಗೆದು ಅದಕ್ಕೆ ಹಾಕಿ, ಆಮೇಲೆ ಮುಲ್ತಾನಿ ಮಿಟ್ಟಿ, ಈ ಮೂರನ್ನು ಮಿಕ್ಸ್ ಮಾಡಿ ನಮ್ಮ ಮುಖಕ್ಕೆ, ಆಮೇಲೆ ಹೆಚ್ಚಾಗಿ ಎಲ್ಲಿ ಓಪನ್ ಪೋರ್ಸ್ ಐತಲ್ಲ ಆ ಜಾಗಕ್ಕೆ ಒತ್ತು ಕೊಟ್ಟು ಅಪ್ಲೈ ಮಾಡ್ತಾ ಬಂದ್ರೆ ಓಪನ್ ಪೋರ್ಸ್ ನಿಯಮಿತವಾಗಿ ಕಂಟ್ರೋಲ್ ಆಗ್ತಾ ಬರ್ತತಿ. ಒಮ್ಮೆ ಆಗೋದಿಲ್ಲ, ಯಾಕಂದ್ರೆ ಇದು ನ್ಯಾಚುರಲ್ ಆಗಿ ನಾವು ಯೂಸ್ ಮಾಡ್ತೇವಂದ್ರೆ ಸ್ವಲ್ಪ ದಿನ ಲೇಟ್ ಆಗ್ತತಿ, ಬಟ್ ರಿಸಲ್ಟ್ ಮಾತ್ರ ಒಳ್ಳೆ ರಿಸಲ್ಟ್ ಕೊಡ್ತತಿ, ಯಾವುದೇ ಸೈಡ್ ಎಫೆಕ್ಟ್ಗಳ ಇರೋದಿಲ್ಲ.
ಸರ ಕೇವಲ ಸೌಂದರ್ಯವನ್ನು ವೃದ್ಧಿಸೋಕಷ್ಟ ಅಲ್ದ ನಮ್ಮ ಆರೋಗ್ಯ ದೃಷ್ಟಿಯಿಂದ ಕೂಡ ಇದು ತುಂಬ ಪರಿಣಾಮಕಾರಿ ಆಗೈತಿ. ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನರು ಅಂದ್ರೆ ಎಲ್ಲರೂ ಕೂಡ ಫೋನ್ ಯೂಸ್ ಮಾಡೇ ಮಾಡ್ತಾರೆ ಬಿಡ್ರಿ. ಆಮೇಲೆ ಕಂಪ್ಯೂಟರ್ ಮುಂದೆ ಕುಂತ ಜಾಸ್ತಿ ಹೊತ್ತು ವರ್ಕ್ ಮಾಡ್ತಾರೆ, ಬುಕ್ಸ್ ಓದ್ತಾರೆ. ಅದರಿಂದ ಏನಂದ್ರೆ ದೃಷ್ಟಿ ಒಂದೇ ಕಡೆ ನೋಡಿ ನೋಡಿ ಹೀಟ್ ಆಗ್ಬಿಡ್ತತಿ ಕಣ್ಣು. ಆದ್ದರಿಂದ ಕಣ್ಣು ಉರಿ ಬರ್ತಿರ್ತತಿ. ಆಮೇಲೆ ಇನ್ನೊಂದೇನಂದ್ರೆ ನೆತ್ತಿ ಉರಿ ಬರ್ತಿರ್ತತಿ. ಅಂಥವ್ರು ಏನು ಮಾಡ್ಬೇಕಂದ್ರೆ ಈ ಅಲೋವೆರಾ ಜೆಲ್ ಏನಿರ್ತತಲ್ಲ ಅದರ ಬಿಳಿ ತಿಳಿಲನ್ನು ನಿಮ್ಮ ನೆತ್ತಿಯ ಪಾರ್ಟ್ಗೆ ಒಂದು ಫೈವ್ ಮಿನಿಟ್ಸ್ವರೆಗೂ ಒತ್ತಿ ಹಿಡಿದು ಅದನ್ನು ಅಪ್ಲೈ ಮಾಡ್ತಾ ಬಂದ್ರೆ ಕಣ್ಣು ಉರಿ ಕಡಿಮೆ ಆಗ್ತತಿ, ಆಮೇಲೆ ನೆತ್ತಿ ಉರಿ ಕಡಿಮೆ ಆಗ್ತತಿ. ಆಮೇಲೆ ನಿಮ್ಮ ಕಣ್ಣು ಫ್ರೀ ಆಗಬೇಕು, ಆಮೇಲೆ ಕೋಲ್ಡ್ ಆಗ್ಬೇಕಂತಂದ್ರೆ ಅದರ ಜೆಲ್ಲನ್ನು ರಾತ್ರಿ ಮಲಗುವ ಮುಂಚೆ ನಿಮ್ಮ ಕಣ್ಣಿನ ರೆಪ್ಪೆಯ ಮೇಲೆ ಇಟ್ಕೊಂಡು ಮಲಗಿದ್ರೆ ನಿಮ್ಮ ಕಣ್ಣು ಉರಿ ಕಡಿಮೆ ಆಗ್ತಾ ಬರ್ತತಿ. ಆಮೇಲೆ ಇದನ್ನು ನಿಯಮಿತವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಸೇವನೆ ಮಾಡೋದ್ರಿಂದ ಲೋಳೆ ಸರ ಏನೈತಲ್ರಿ, ಇದು ನಮ್ಮ ಸೌಂದರ್ಯಕ್ಕೆ ಅಷ್ಟೇ ಅಲ್ದ ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಕೂಡ ತುಂಬ ಬೆನಿಫಿಟ್ಸನ್ನು ಕೊಡ್ತತಿ. ಏನಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಜಾಸ್ತಿಯಾಗಿ ಫೋನನ್ನು ಯೂಸ್ ಮಾಡ್ತೇವೆ, ಆಮೇಲೆ ಬುಕ್ಸ್ ಓದ್ತೇವೆ, ಕಂಪ್ಯೂಟರ್ ಮುಂದೆ ಕುಂತ ಜಾಸ್ತಿ ಹೊತ್ತು ವರ್ಕ್ ಮಾಡ್ತೇವೆ. ಆದ್ದರಿಂದ ನಮ್ಮ ದೃಷ್ಟಿ ಒಂದೇ ಕಡೆ ನೋಡಿ ನೋಡಿ ಕಣ್ಣು ಉರಿ ಬರ್ತಿರ್ತಾವ ಹೀಟಾಗಿ, ಆಮೇಲೆ ನೆತ್ತಿ ಉರಿ ಬರ್ತಿರ್ತತಿ. ಅಂಥವ್ರು ಏನು ಮಾಡ್ಬೇಕಂದ್ರೆ ಈ ಅಲೋವೆರಾದ ತಿಳಿಲನ್ನು ತೆಗೆದುಬಿಟ್ಟು ಒಂದು ಫೈವ್ ಮಿನಿಟ್ಸ್ವರೆಗೂ ನೆತ್ತಿಯ ಮೇಲೆ ಒತ್ತಿ ಹಿಡಿದು ಅದನ್ನು ಮಸಾಜ್ ಮಾಡ್ತಾ ಬಂದ್ರೆ ಕಣ್ಣು ಉರಿ ಕಡಿಮೆ ಆಗ್ತತಿ, ಕಣ್ಣು ಒಂಥರ ಫ್ರೆಶ್ ಆಗ್ತಾವ. ಆಮೇಲೆ ರಾತ್ರಿ ಮಲಗುವ ಮುಂಚೆ ಅಲೋವೆರಾದ ಆ ತಿಳಿಲನ್ನು ಕಣ್ಣಿನ ಸುತ್ತ ಇಟ್ಟು ಮಲಗೋದ್ರಿಂದ ಕಣ್ಣು ಕೋಲ್ಡ್ ಆಗ್ತಾವ. ಆಮೇಲೆ ಒತ್ತಡ ಆಗಿರ್ತತಲ್ಲ ಕಣ್ಣಿಗೆ, ಅದು ಕಡಿಮೆ ಆಗ್ತಾ ಬರ್ತತಿ. ಆಮೇಲೆ ಈ ಲೋಳೆ ಸರದ ತಿಳಿಲನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಅನೇಕ ರೋಗಗಳಿಗೆ ಇದು ರಾಮಬಾಣ ಆಗ್ತತಿ. ನೋಡಿದ್ರಲ್ಲ ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್ ಈ ಅಲೋವೆರಾದ ಉಪಯೋಗಗಳನ್ನು. ಇದು ನಮ್ಮ ಕೂದಲಿನ ಸೌಂದರ್ಯ ಆಗಿರಬಹುದು, ನಮ್ಮ ಮುಖ ಸ್ಕಿನ್ ಸೌಂದರ್ಯ ಆಗಿರಬಹುದು, ಆಮೇಲೆ ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಎಷ್ಟು ಪರಿಣಾಮಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತತಿ ಅಂತ. ಹಾಗಾದರೆ ನೀವು ಕೂಡ ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ ನಿಮ್ಮ ಸೌಂದರ್ಯ ಮತ್ತು ಆರೋಗ್ಯ ಎರಡನ್ನೂ ಕೂಡ ಹೆಚ್ಚಿಸ್ಕೋರಿ. ಆಮೇಲೆ ಅಲೋವೆರಾವನ್ನು ನ್ಯಾಚುರಲ್ ಆಗಿ ನಿಮ್ಮ ಮನೆಯಲ್ಲೇ ಹೆಚ್ಚು ಅದನ್ನು ಕಾಳಜಿ ಮಾಡಿ ಬೆಳೆಸ್ಕೋರಿ ಅಂತ ಹೇಳ್ತೇನೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.